ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Welcome to my YouTube channel Pavansuni life ಸ್ಟೈಲ್ಗೆ ಸ್ವಾಗತ. ಇದು 25ನೇ ತಾರೀಕು ಸೋಮವಾರದ ಮಿನಿ ಬ್ಲಾಗ್ ಆಗಿರುತ್ತೆ. ಇದು ಹೋದ ವಾರದ ಮಿನಿ ಬ್ಲಾಗು, ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಸ್ವಲ್ಪ ಹುಷಾರಿರಲಿಲ್ಲ ನನಗೂ, ಎಡಿಟ್ ಮಾಡೋಕ್ಕೆಲ್ಲ. ನಾನು ಸೋಮವಾರಲಿಂದ ಜ್ವರ ಇತ್ತು ನನಗೆ. ನಾನು ಊರಿಗೆ ಹೋಗಿದ್ದೆ ಅಮ್ಮರ ಮನೆಗೆ. ಅಮ್ಮರ ಮನೆಯದು ಒಂದು ಸಣ್ಣದು ಹಳ್ಳೀಲಿರೋದ್ರಿಂದ ಅವರು ಹೊಲದಲ್ಲೇ ಇರೋದು ಮನೆ ಕಟ್ಟಿಸ್ಕೊಂಡು, ಹಾಗಾಗಿ ಒಂದು ಸಣ್ಣದಾಗಿ ವಿಡಿಯೋ ಮಾಡ್ಕೊಬಂದಿದ್ದೀನಿ ಅಷ್ಟೇ. ಶೇರ್ ಮಾಡ್ಕೊಳ್ಳೋಣ ನಾನು ಹುಟ್ಟಿರೋ ಮನೆದು ಅಂತೇಳ್ಬಿಟ್ಟು ನನಗೆ ಖುಷಿ ಆಯಿತು. ಹಾಗಾಗಿ ನಾವು ಕೂಡ ಮನೆಯಲ್ಲೆಲ್ಲ ಭಾನುವಾರ ಸಂಜೆ ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ನಮ್ಮ ತುಮಕೂರಿಂದ ನಮ್ಮೂರಿಗೆ 3 ಅವರ್ ಆಗುತ್ತೆ ಕಾರಲ್ಲಾದರೆ. ಹೋಗೋಣ ಅಂತೇಳ್ಬಿಟ್ಟು ರೆಡಿಯಾಗಿ ಹೊರಟೆ. ಹೊರಟ್ಬಿಟ್ಟು ಇನ್ನೇನು 3 ಅವರಲ್ಲಿ ಇಲ್ಲಿ 6 ಗಂಟೆಗೆ ಬಿಟ್ವಿ, 9 ಗಂಟೆಗೆಲ್ಲ ಊರಲ್ಲಿದ್ವಿ. ಅಕ್ಕರ ಮನೆಗೆ ಹೋದ್ವಿ. ಡೈರೆಕ್ಟ್ ಅಕ್ಕರ ಮನೆಗೆ ಹೋಗಿ ಮತ್ತೆ ಸೋಮವಾರದ ದಿನ ನಾನು ಅಮ್ಮರ ಮನೆಗೆ ಬಂದಿದ್ದು. ಅಲ್ಲಲ್ಲಿಗೆ ಒಂದು 5-5 ಕಿಲೋಮೀಟ್ರ್ ಡಿಫ್ರೆಂಟ್ ಇದೆ ಅಷ್ಟೇನೆ. ಇದು ನೋಡಿ ಹೊಲದಲ್ಲೇ ಮನೆ ಕಟ್ಟಿಸ್ಕೊಂಡು ಇರೋದು ಆ್ಯಕ್ಚುಲಿ. ವಿಡಿಯೋ ಮುಂದುವರ್ಸೋದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇಲ್ಲಿ ಹೊಲದಲ್ಲೇ ಮನೆ ಕಟ್ಟಿಸ್ಕೊಂಡಿರೋದು. ತುಂಬಾ ಚೆನ್ನಾಗಿದೆ Nature, ನಿಜವಾಗೂ ತುಂಬ ಹಸ್ರಿಗಿತ್ತು ಹೊಲ ಎಲ್ಲ, ನೀಟಾಗಿ ಮಳೆ ಬಂದಿದೆ. ತೊಗರಿ ಗಿಡಗಳೆಲ್ಲ ಅಕ್ಕಪಕ್ಕದಲ್ಲೆಲ್ಲ ಹಾಕ್ಕೊಂಡಿದ್ದಾರೆ ಜಮೀನಲ್ಲಿ. ಈ ಥರ ದನ ಕರುಗಳೆಲ್ಲ ಕಟ್ಕೊಂಡಿದ್ದಾರೆ ರೈತರು, ನನ್ನ ತವ್ರ ಮನೆಯವರು. ಹಾಗಾಗಿ ಎಲ್ಲ ಹೊಲದಲ್ಲೇ ನೀಟಾಗಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನಾನು ಹುಟ್ಟಿ ಬೆಳೆದಿರೋ ಮನೆ ಇದು. ತುಂಬಾ ಖುಷಿ ಆಯಿತು. ನಮ್ಮಮ್ಮ ಅಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಡ್ತಲೇ ಇರ್ತಾರೆ. ನಮ್ಮಮ್ಮಂದೇ ಇಲ್ಲೆಲ್ಲ ಕೆಲಸ ಮಾಡೋದು ಆ್ಯಕ್ಚುಲಿ. ನೋಡಿ, ಒಂದು ಪುಟ್ಟ ಕರುನೂ ಇತ್ತು ಮನೆ ಹತ್ರ, ಎಮ್ಮೆ ಕರ, ಎಮ್ಮೆ ಇದಿತ್ತು. ಒಂದು 20 ದಿನದ್ದೇನೋ ಅನಿಸುತ್ತೆ ಇದು ಕರು. ನನಗಂತೂ ಸಖತ್ತು ಇಷ್ಟ ಆಯಿತು. ಆವಾಗ ನಮ್ಮ ಅಪ್ಪರೆಲ್ಲ ಮಾಡ್ತಾಯಿದ್ರು, ಈಗ ನಮ್ಮ ಅಣ್ಣ ಮಾಡ್ತಾಯಿದೆ. ಅಪ್ಪ ಇಲ್ಲ ನನಗೆ, ಹಂಗಾಗಿ ಇವಾಗ ನಮ್ಮ ಅಣ್ಣ ಒಂಥರ ಹೋದರೆ ನಮ್ಮ ಅಪ್ಪನ ಥರನೇ ನಮ್ಮ ಅಣ್ಣನೂ ಕಟ್ಕೊಂಡೆಲ್ಲ ಈ ಥರ ಮಾಡಿದ್ದಾರೆ, ರೈತರಾಗಿದ್ದಾರೆ ಅನ್ನೋದೊಂದು ಖುಷಿ ಇರುತ್ತೆ ನಮಗೆ ಆ್ಯಕ್ಚುಲಿ. ಅವಾಗೆಲ್ಲ ನಮ್ಮ ಮನೇಲಿ ಇದೇ ರೀತಿ ಯಾವಾಗಲೂ ಕರುಗಳು, ಹಸುಗಳು, ಎಮ್ಮೆಗಳು ಇರ್ತಾನೆ ಇರ್ತಿತ್ತು. ಈಗಲೂ ಅಷ್ಟೇ ಅಣ್ಣ ಅದನ್ನು ಕಂಟಿನ್ಯೂ ಮಾಡ್ತಿದ್ದಾರೆ, ಅದೇ ಖುಷಿ ಇದೆ ನಮಗೆ ಆ್ಯಕ್ಚುಲಿ. ಯಾವಾಗಲೂ ಹಾಲು ಮೊಸರೆಲ್ಲ ಆಗ್ತಿರುತ್ತೆ ಮನೇಲಿ. ನಾನು ಆ ಕರು ಹತ್ರ ಸ್ವಲ್ಪ ಹೊತ್ತು ಮುದ್ದಾಡಿದೆ. ನಿಜವಾಗೂ ಫ್ರೆಂಡ್ಸ್, ನನಗಂತೂ ಎಷ್ಟು ಖುಷಿ ಆಯ್ತಂದರೆ, ನಾನು ಊರಿಗೆ ಹೋಗೋದೇ ಅಪರೂಪ. ನಾನು ಹೋಗೋದೇ 6 ತಿಂಗಳಿಗೋ 3 ತಿಂಗಳಿಗೋ ಒಂದು ಸರಿ ಹೋಗ್ತೀನಿ, ಅಮ್ಮ ನೋಡ್ಬಿಟ್ಟು ಬರೋಣ ಅಂತೇಳ್ಬಿಟ್ಟು. ಆ ಟೈಮಲ್ಲಿ ಇದನ್ನು ಒಂದು ಸಣ್ಣದು ವಿಡಿಯೋ ಮಾಡ್ಕೊಳ್ಳೋಣ, ನಾನು ಹುಟ್ಟಿರೋ ಮನೆದು ಅಂತೇಳ್ಬಿಟ್ಟು ಮಾಡಿಕೊಂಡೆ. ಅದೆಲ್ಲ ಹಸಿರಿರೋದ್ರಿಂದ ಜಮೀನ್ ಹತ್ರ ತುಂಬ ಚೆನ್ನಾಗಿತ್ತು. ಅಮ್ಮ ಎಲೆ ಅಡಿಕೆ ಹಾಕ್ಕೊಳ್ತಾ ಇದ್ದಾರೆ ನೋಡೆ, ಪಕ್ಕದಲ್ಲೆಲ್ಲ ಎಷ್ಟು ಚೆನ್ನಾಗಿ ಬೆಳೆಸಿದ್ದೀನಿ ಎಲ್ಲ ಗಿಡಗಳು, ನೀವು ಹೂವನ್ನೆಲ್ಲ ದುಡ್ಡಿಟ್ಕೊಂಡು ತಗೊಳ್ತೀರಾ ಅಂತ ಹೇಳ್ತಾ ಇತ್ತು ನಮ್ಮಮ್ಮ. ಪಕ್ಕದಲ್ಲೇ ಹೂವಿನ ಗಿಡಗಳೆಲ್ಲ ಹಾಕೋಬಿಟ್ಟಿದೆ. ಅಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನಮ್ಮಮ್ಮ, ನಿಜವಾಗೂ ಅಷ್ಟು ತಾಳ್ಮೆ ಇದೆ. ನನಗಂತೂ ನಮ್ಮಮ್ಮ ಎಷ್ಟು ಕೆಲಸ ಮಾಡ್ತಾರೆ ಅಂತಂದರೆ, ಅವರು ಕೆಲಸ ಮಾಡೋದಕ್ಕೆ ನಮಗೆ ಶಾಕಾಗೋಗುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ನಮ್ಮಮ್ಮ. ಇಷ್ಟು ವಯಸ್ಸಾದ್ರೂ 65 ವರ್ಷ ಆಗಿದೆ ಆ್ಯಕ್ಚುಲಿ, ಅಷ್ಟೊಂದು ಕೆಲಸ ಮಾಡುತ್ತೆ ಹೊಲದಲ್ಲಿ. ಅಷ್ಟೊಂದು ತಾಳ್ಮೆ ಇದೆ ಅವ್ರಿಗೆ, ಅಷ್ಟು ಶಕ್ತಿ ಕೊಟ್ಟಿದ್ದಾನೆ ದೇವರು. ಯಾಕೆಂದರೆ ಅವರು ಜಮೀನಲ್ಲಿ ಸೊಪ್ಪು ತರಕಾರಿಗಳನ್ನ ಚೆನ್ನಾಗಿ ತಿಂತಾರೆ. ನಮ್ಮಂಗೆಲ್ಲ ಮೆಡಿಷನ್ ಹಾಕಿರೋ ಫುಡ್ಸ್ ಯಾವುದೂ ತಿನ್ನಲ್ಲ ಅವರು. ಪ್ಯೂರ್ ಅಲ್ಲೇ ಬೆಳೆದಿರುವಂಥದ್ದನ್ನ ತಿಂತಾರೆ. ಹಾಗಾಗಿ ಚೆನ್ನಾಗಿದೆ ಆರೋಗ್ಯ ಅವ್ರದ್ದು. ಅಲ್ಲೇ ಪಕ್ಕದಲ್ಲೇ ನೋಡಿ ಗುಲಾಬಿ ಗಿಡಗಳಾಗಿರ್ಬೋದು, ಬಿಕ್ಕೆ ಗಿಡ, ಮಾವಿನ ಗಿಡ, ಪ್ರತಿಯೊಂದು ಅಲ್ಲೇ ಕನಕಾಂಬ್ರದ ಗಿಡ, ಕಾಮಕಸ್ತ್ರಿ ಗಿಡ ಅಂತ ಹೇಳ್ತಾರೆ ಅದನ್ನು, ಪರಂಗಿ ಗಿಡ, ಪ್ರತಿಯೊಂದು ಅಲ್ಲೇ ಮನೆಯಿಂದನೇ ಈ ಥರ ಭತ್ತ ಹಾಕ್ಕೊಂಡಿದ್ದಾರೆ. ಭತ್ತ ಅವರು ವರ್ಷವೂ ಅಷ್ಟೇ ಒಂದು ರಾಗಿ ಆಗಲಿ ಅಕ್ಕಿ ಆಗಲಿ ಏನೂ ಕೊಂಡ್ಕೊಳ್ಳಲ್ಲ ಆ್ಯಕ್ಚುಲಿ, ಎಲ್ಲ ಬೆಳೆದೇ ತಿನ್ನೋದು. ಅವ್ರು ಯಾವತ್ತೂ ಒಂದು ರಾಗಿ ಅಕ್ಕಿ ಏನೂ ತೊಗೊಳ್ಳಲ್ಲ ಬೇರೆ ಕಡೆ, ಬೆಳೆದಿರೋದನ್ನೇ ಪ್ಯೂರ್ ಬೆಳೆದಿರೋದು ತಿಂತಾರೆ. ಅಷ್ಟು ಆರೋಗ್ಯವಾಗಿರ್ತಾರೆ ಆ ಥರ ತಿಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಅಮ್ಮ ನನಗೂ ಕೂಡ ತರಕಾರಿಗಳೆಲ್ಲ ಕಿತ್ಕೊಡ್ತೀನಿ, ತರಕಾರಿ ಎಲ್ಲ ಇದೆ ತೊಗೊಂಡೋಗು ನೀನು, ತೊಗರಿಕಾಯಿ ಅದೆಲ್ಲ ಇಲ್ಲಿ 70-80 ರೂಪಾಯಿ ಕೆಜಿ ಸಿಟಿಲಿ ನಿಮಗೆ ಗೊತ್ತಿರ್ಬೋದು, ತೊಗೊಂಡೋಗಂತೆ ಅಂತೇಳ್ಬಿಟ್ಟು ನಮ್ಮಮ್ಮ ಎಲ್ಲ ಕಿತ್ಕೊಡ್ತೀನಿ ಬಾ ಅಂತ ನನ್ನ ಕರ್ಕೊಂಡು ಹೋಗ್ತಾಯಿದ್ರು. ನಾನು ಭತ್ತದೆಲ್ಲ ನೀಟಾಗಿ ವಿಡಿಯೋ ಮಾಡಿಕೊಂಡೆ. ಒಂದು ಎರಡು ಮನೆ ಇದೆ, ಇಬ್ಬರು ಅಣ್ಣಾರ್ದಿದು ಮನೆ, ಎರಡು ಮನೆ ಹೊಲದಲ್ಲೇ ಇರೋದು ಅವರು ಮನೆ ಕಟ್ಟಿಸ್ಕೊಂಡು. ನೋಡಿ ಭತ್ತ ಎಷ್ಟು ಸೂಪರಾಗಿ ಬೆಳೆದಿದೆ, ತುಂಬಾ ಚೆನ್ನಾಗಿತ್ತು. ಮನೆ ಹಿಂದೆಯೇ ಈ ಥರ ಭತ್ತ ಹಾಕ್ಕೊಂಡಿದ್ದಾರೆ. ಮನೆ ಇನ್ನೇನು ಹೊಲದಲ್ಲೇ ಮನೆ ಕಟ್ಸಿರೋದ್ರಿಂದ ಪ್ರತಿಯೊಂದು ಬೆಳೆಗಳನ್ನ ಇಟ್ಕೊಳ್ತಾರೆ, ಈ ಥರ ಬೆಳೆ ಎಲ್ಲ ಬೆಳ್ಕೊತಾರೆ. ಅಮ್ಮ ನನ್ನ ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ, ಎಷ್ಟು ಫಾಸ್ಟಾಗಿ ಹೋಗ್ತಿದ್ದಾರೆ ಬಾ ಹೋಗೋಣ ಅಂತ. ಎಲ್ಲ ಮೆಣಸಿನ್ಕಾಯಿ ಬದನೆಕಾಯಿ ಎಲ್ಲ ಕಿತ್ಕೊಡ್ತೀನಿ, ತೊಗರಿಕಾಯಿ ಎಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಪ್ರತಿಯೊಂದು ಸೊಪ್ಪು ಅವತ್ತೆಲ್ಲ ಬರೀ ಅದೇ ರೆಡಿ ಮಾಡಿಬಿಟ್ರು ನನಗೋಸ್ಕರನೇ. ನೋಡಿ ತೊಗರಿಕಾಯಿ ಏನು ಸೂಪರಾಗಿದೆ, ಎಲ್ಲ ನಾಟಿ ತೊಗರಿಕಾಯಿ ಇದು. ತೊಗರಿಕಾಯಿ, ಅಳಸಂದೆಕಾಯಿ, ನಮ್ಮಮ್ಮ ಸೊಪ್ಪು, ನೆಕ್ಸ್ಟ್ ಇನ್ನೂ ಏನೇನೋ ಕಿತ್ಕೊಟ್ರು, ಹಸಿಮೆಣ್ಸಿನ್ಕಾಯಿ, ಬೆಂಡೆಕಾಯಿ, ಇಷ್ಟೆಲ್ಲ ನನಗೆ ಅವತ್ತು ತರಕಾರಿಗಳನ್ನ ಕಿತ್ಕೊಟ್ರು ಅಮ್ಮ. ಅಷ್ಟೊಂದೆಲ್ಲ ರೆಡಿ ಮಾಡಿ ನನಗೋಸ್ಕರ ಎಲ್ಲ ಪ್ಯಾಕ್ ಮಾಡಿ ಕೊಡ್ತು. ಮತ್ತು ಒಣಮೆಣ್ಸಿನ್ಕಾಯಿನೆಲ್ಲ ಚೆನ್ನಾಗಿ ಬೆಳೆದಿದ್ರು, ಒಣಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಕೊಟ್ಟರು. ಬದನೆಕಾಯಿ ನೋಡಿ ತೋರಿಸ್ತಿದ್ದಾರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬದನೆಕಾಯಿ, ಈ ಥರ ಬದನೆಕಾಯಿ ತುಂಬ ಇಷ್ಟ ನಮಗೆ. ಈ ಬ್ಲ್ಯಾಕ್ ಬದನೆಕಾಯಿ ಇರುತ್ತಲ್ವ, ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಈ ಥರ ಬ್ಲ್ಯಾಕ್ ಈ ಥರ ಇರಬೇಕು ಹಸ್ರಿಗೆ ಬದನೆಕಾಯಿ, ತುಂಬ ಚೆನ್ನಾಗಿರುತ್ತೆ ಬದನೆಕಾಯಿ ಬಜ್ಜಿ ಮಾಡೋಕ್ಕೆ, ಆಮೇಲೆ ಸುಟ್ಟು ಇಚ್ಚಿಕೊಳ್ಳೋಕ್ಕೆ, ಸಾಂಬಾರ್ಗಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಬದನೆಕಾಯಿ ಎಲ್ಲ ಕಿತ್ತರು, ಮತ್ತು ಹಸಿಮೆಣ್ಸಿನ್ಕಾಯಿ ಕಿತ್ಕೊಟ್ರು. ಹೂವಿನ ಗಿಡಗಳೆಲ್ಲ ಅಲ್ಲೇ ಹಾಕ್ಕೊಂಡಿದ್ದಾರೆ, ಹಸಿಮೆಣ್ಸಿನ್ಕಾಯಿ ಗಿಡ ಎಲ್ಲ ಅಲ್ಲೇ ಐತೆ. ನಿಜವಾಗೂ ಫ್ರೆಂಡ್ಸ್ ನೋಡಿದ್ರಂತೂ ನನಗಂತೂ ಅವತ್ತೆಲ್ಲ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ನಿ. ನನಗೂ ಸ್ವಲ್ಪ ಲೈಟಾಗಿ ಜ್ವರ ಬಂದಿತ್ತು ಅವತ್ತು, ಹುಷಾರಿರಲಿಲ್ಲ. ಆದರೂ ಸಮೇತ ಹೋಗಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡಿಕೊಂಡೆ. ಈಗಿತ್ತು ತುಂಬಾ ಇಷ್ಟ ಆಯಿತು ನನಗಂತೂ. ಎಲ್ಲ ಕಿತ್ತು ರೆಡಿ ಮಾಡಿ ಕೊಟ್ಟರು ಅಮ್ಮ. ಮತ್ತು ನನಗೂ ಹೊಟ್ಟೆ ಹಸಿತಾ ಇತ್ತು, ಇನ್ನೇನು ಮಧ್ಯಾಹ್ನ ಊಟಕ್ಕೆ ಏನಾರು ಮಾಡಿ ನನಗೆ ಕೇಳೋದೇನೆ ಬರೀ ರಾಗಿ ರೊಟ್ಟಿ. ಹೋದ ತಕ್ಷಣವೇ ರಾಗಿ ರೊಟ್ಟಿ ಒಣಮೆಣ್ಸಿನ್ಕಾಯಿ ಗೊಜ್ಜು ಕೇಳಿದೆ ನಮ್ಮಮ್ಮನ.
ಅದೆಲ್ಲ ನೀಟಾಗೆಲ್ಲ ರೆಡಿ ಮಾಡಿ ಮನೆ ತಗ ತೊಗೊಬಂದು ನನಗೆ ಅದನ್ನು ರೆಡಿ ಮಾಡಿಕೊಟ್ರು. ನನಗೆ ಹೋದ ತಕ್ಷಣ ನಾನು ಹೇಳ್ತೀನಲ್ಲ, ಯಾವ ಚಿಕನ್ ಮಟನ್ನು ಕೇಳಲ್ಲ ನಾನು. ಫಸ್ಟ್ ಕೇಳೋದೇ ರಾಗಿ ರೊಟ್ಟಿ ಮಾಡಿಕೊಡಮ್ಮ ಅಂತ. ಇನ್ನು ಅವರು ಗುಣ್ಣೆಗೆಲ್ಲ ರುಬ್ಬಿ ಕಡಲೆಬೀಜ ಚಟ್ನಿ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದನ್ನೇನು ಕೇಳಲಿಲ್ಲ ನಾನು, ಪಾಪ ಬೆಳಗಿಂದ ಕೆಲಸ ಮಾಡ್ತಲೇ ಇದ್ದರು. ಹಾಗಾಗಿ ರಾಗಿ ರೊಟ್ಟಿ ಮಾಡಿಬಿಟ್ಟು ಒಣಮೆಣ್ಸಿನ್ಕಾಯಿ ಗೊಜ್ಜು ಈ ರೀತಿ ಕಲಿಸ್ಕೊಟ್ರು. ತಿಂದ್ಬಿಟ್ಟೆ ನಾನಂತೂ, ತುಂಬ ಖುಷಿಯಾಯಿತು. ಫ್ರೆಂಡ್ಸ್, ಈ ವಿಡಿಯೋ ಹೇಗೆ ಅನ್ನಿಸ್ತು, ಹೇಗಿತ್ತು ಅಂತೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಎಲ್ರಿಗೂ ಶೇರ್ ಮಾಡಿ. Thank you all.